ನಮಸ್ಕಾರ, ನಾನು ನಿಮ್ಮ ಡ್ರೈವರ್ ವೀರೇಶ್ ಮಾತಾಡತ್ತಿದ್ದೆ. ಏನಕ್ಕಪ್ಪ ಈ ವಿಡಿಯೋ ಮಾಡಕತ್ತೀನಿ ಅಂದ್ರೆ, ಇವತ್ತು ನೈಟ್ ಸುಮಾರು ಒಂದು 12:30ಗೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಕಟೀಲು, ದುರ್ಗಾ ಪರಮೇಶ್ವರಿ, ಉಡುಪಿ, ಮಂಗಳೂರು ನೋಡಿಕೊಂಡು ವಾಪಸ್ ಹುಬ್ಳಿ ಬರೋದಿದೆ. ಬನ್ನಿ, ಒಂದು ಲಾಂಗ್ ಜರ್ನಿ ಹೋಗ್ಬರೋಣ. ಹೋಗ್ಬಂದ್ಮೇಲೆ ಹೇಗಿರುತ್ತೆ ನೋಡೋಣ. ಕಮಾನ್.
ಅಲ್ಲಿಂದ ನೈಟು ನಾವು ಸುಮಾರು 12:20ಕ್ಕೆ ನಾನು ಒಂದು ಒಳ್ಳೆ ಸಾಂಗ್ ಕೇಳಿಕೊಂಡು ಹೋಗ್ತಾ ಇದ್ದೆ. ಹೋಗಬೇಕಾದ್ರೆ ನನಗೆ ಈ ಸಾಂಗ್ ತುಂಬ ಇಷ್ಟ ಆಗಿಬಿಟ್ಟಿದೆ. ಯಾಕೋ ಗೊತ್ತಿಲ್ಲ, ಪದೇ ಪದೇ ಇದೇ ಸಾಂಗ್ನ ಕೇಳ್ತಾ ಇರ್ತೀನಿ. ಹಾಗಾಗಿ ಇದೇ ಸಾಂಗ್ನ ಪ್ಲೇ ಮಾಡಿಕೊಂಡು ಕಸ್ಟಮರ್ ಮನೆ ಮುಂದೆ ಹೋಗಿದ್ದೆ. ಹೋದ ತಕ್ಷಣ ಅವ್ರ ಮನೆ ಮುಂದೆ ಹೋದಾಗ 12:38 ಆಗಿತ್ತು. 12:20ಕ್ಕೆ ನಾನು ರೂಮ್ ಬಿಟ್ಟಿದ್ದೆ. 12:30ಕ್ಕೆ ಕಸ್ಟಮರ್ ಮನೆ ಹತ್ರ ಹೋದೆ. ಹೋದ ತಕ್ಷಣ ಅವ್ರನ್ನ ಪಿಕಪ್ ಮಾಡಿಕೊಂಡು ಗಾಡಿನ ಪೂಜೆ ಮಾಡಿದರು. ಪೂಜೆ ಗೀಜೆ ಆದಮೇಲೆ ವಾಪಸ್ 12:58ಕ್ಕೆ ನಾವು ಬಿಟ್ಟಿದ್ದೀವಿ. ಬನ್ನಿ, ಜರ್ನಿ ಹೇಗಿರುತ್ತೆ ಅನ್ನೋ ನೋಡೋಣ. ಇಲ್ಲಿಂದ ಹೊರಟ ಮೇಲೆ ಸುಮಾರು ಬೆಳಗ್ಗೆ 6:15ಕ್ಕೆ ಫುಲ್ಲು ಫಾಗ್ ಬಿದ್ದಿತ್ತು. ಅದೇ ರೋಡಲ್ಲೇ ಹೋಗ್ತಾ ಇದ್ವಿ. ಅವಾಗ ಸ್ವಲ್ಪ ಕತ್ಲಾಯಿತು, ಹಾಗಾಗಿ ಫಾಗ್ ಕಾಣಿಸ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಬೆಳಗಾಯಿತು. ಇವಾಗ ನಾವು ಬೆಳ್ತಂಗಡಿ ನಿಯರ್ ಇದ್ದೀವಿ. ಧರ್ಮಸ್ಥಳಕ್ಕೆ ಹೋಗೋಕೆ ಇನ್ನೂ ಒಂದು 18 ಕಿಲೋಮೀಟರ್ ಇದೆ. ಬಟ್ ಈ ಮಂಜೆಲ್ಲ ನೋಡಿದ್ಮೇಲೆ ನೈಟ್ ಮಾಡಿರೋ ಜರ್ನಿ ಎಲ್ಲ <clears throat> ಬೇಜಾರೇ ಅನ್ನಿಸ್ಲಿಲ್ಲ ಈ ವ್ಯೂ ನೋಡಿದ್ಮೇಲೆ. ಬನ್ನಿ ಹೋಗೋಣ. ಕರೆಕ್ಟಾಗಿ 7:47ಕ್ಕೆ ನಾವು ಉಜಿರೆ ರೀಚ್ ಆದ್ವಿ. ಇಲ್ಲಿಂದ 8 ಕಿಲೋಮೀಟ್ರ್ ಇದೆ ಧರ್ಮಸ್ಥಳ, 8-10 ಕಿಲೋಮೀಟ್ರ್ ಇದೆ ಧರ್ಮಸ್ಥಳ. ಇಲ್ಲಿಂದ ಸ್ನಾನಘಟ್ಟಕ್ಕೆ ಹೋಗಿ ಅಲ್ಲಿಂದ ಸ್ನಾನ ಮಾಡಿಕೊಂಡು ಶ್ರೀ ಧರ್ಮಸ್ಥಳ ಮಂಜುನಾಥ ದರ್ಶನಕ್ಕೆ ಹೋಗ್ತೀವಿ. ಬನ್ನಿ. ಅಲ್ಲಿಂದ ಸ್ನಾನಘಟ್ಟದಿಂದ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಧರ್ಮಸ್ಥಳಕ್ಕೆ ಬಂದ್ವಿ. ಬಂದ ತಕ್ಷಣ ಎದುರುಗಡೆನೆ welcome ಮಾಡೋ ಪರಮೇಶ್ವರ ತೋರಿಸ್ತೀನಿ ರೀ, ಮುಂದೆ ಸ್ವಲ್ಪ ಮುಂದೆ ಇದೆ.
ಶನಿವಾರ ಅಲ್ರಿ, ಗದ್ಲೈತಿ.
ಅಲ್ಲಿಂದ ಜನ ಎಲ್ಲ ನೋಡ್ತಾ ಇದ್ವಿ, ಫುಲ್ ರಶ್ ಇದೆ ಅಂದ್ಕೊಂಡಿದ್ದೆ. ನಾವು ಹೋಗಿದ್ದು ಶನಿವಾರ, ಅವತ್ತು ಫುಲ್ ರಶ್ ಇತ್ತು. ಬಟ್ ನೈಟ್ ಎಲ್ಲ ಜರ್ನಿ ಆಗಿತ್ತು, ಹಾಗಾಗಿ ನಾನು ಸ್ವಲ್ಪ ಹೋಗೋದು ಡೌಟೇ ಇತ್ತು. ಬಟ್ ಕಸ್ಟಮರೆಲ್ಲ ಹೋಗೇ ಹೋಗ್ತೀವಿ, ಪಾಳೆ ಎಷ್ಟೊತ್ತಾದರೂ ಪರವಾಗಿಲ್ಲ ಅಂತ ಹೇಳಿದರು. ನಮ್ಮನ್ನು welcome ಮಾಡಿದ್ದು ಶಿವ ಫಸ್ಟು, ಸಾಕು ನಾನು ಇಲ್ಲಿಂದನೇ ದರ್ಶನ ಮಾಡಿದೆ ಮಂಜುನಾಥ ಸ್ವಾಮಿಗೆ. ಯಾಕಂದರೆ ಅಲ್ಲಿಂದ ನಾವು ಸುರಕ್ಷಿತವಾಗಿ ಕರ್ಕೊಂಡ್ಬರ್ತೀವಿ. ಅವನ ಆಶೀರ್ವಾದ, ಅವನ ದಯೆ ಸದಾ ನಮ್ಮೆಲ್ಲ ಚಾಲಕರ ಮೇಲೆ ಇರಲಿ. ಮತ್ತು ಯಾವಾಗಾದರೂ ಫ್ರೀ ಇದ್ದಾಗ ನಾವು ಚಾಲಕರು ಹೋಗಿ ದರ್ಶನ ಮಾಡಿಕೊಂಡು ಬರ್ತೀವಿ. ನೋಡ್ರಿ, ಫುಲ್ಲು ಗಾಡಿ ಗಿಡಿ ನೋಡಿದ್ರೆ ಒಂದು ಸ್ವಲ್ಪ ರಶ್ ಇರ್ಬೋದು ಅನ್ಸುತ್ತೆ. ನೋಡೋಣ್ರಲ್ಲ, ಸ್ವಲ್ಪ ಮುಂದೆ ಹೋಗಿ ನೋಡಿದ್ರೆ ಗೊತ್ತಾಗ್ತೈತಿ ಏನು ಅನ್ನೋದು. ಯಾಕಂದ್ರೆ ಇಲ್ಲೇ ಇಷ್ಟು ಕಾರ್ಗಳು ನಿಂತಾವ ಅಂತಂದ್ರೆ ರಶ್ ಇದ್ದೇ ಇರ್ತೈತಿ. ಐತ್ರಿ, ಮೋಸ್ಟ್ಲಿ ಗಾಡಿಗಳು ಭಾಳ ಪಾರ್ಕ್ ಆಗಿದಾವು.
ಐತ್ರಿ, ಗದ್ದಲ ಐತಿ. ಬಟ್ ದರ್ಶನ ಏನು ನಮಗೇನು ಆಗೋದಿಲ್ಲ ಅನ್ಸುತ್ತೆ ಇವತ್ತು. ಹೋದ್ರು ಮಿನಿಮಮ್ ಒಂದು 4-5 ಅವರ್ ಆದರೂ ಆಗೇ ಆಗುತ್ತೆ. ಗಾಡಿ ಪಾರ್ಕ್ ಮಾಡೋಣ ಫಸ್ಟ್. ಅಲ್ಲಿಂದ ಬಂದಿರುವೆ, ಸಾಯಂಕಾಲ ಆಯ್ತು. ಬಂದ ಮ್ಯಾಗ ನಾ ಏನು ದರ್ಶನಕ್ಕೆ ಹೋಗಲಿಲ್ಲ, ಫುಲ್ ರೆಸ್ಟ್ ಮಾಡಿಬಿಟ್ಟೆ. ಕಸ್ಟಮರ್ ದರ್ಶನ ಮಾಡಿ ಬಂದರು. ಬಂದಮೇಲೆ ಇವಾಗ ನೆಕ್ಸ್ಟ್ ಗಂಟಿ ಗಣಪ ಹೊಂಟೀವಿ ರೀ. ಬನ್ನಿರಿ, ಗಂಟಿ ಗಣಪನ ದರ್ಶನ ಮಾಡೋಣ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ವಿಘ್ನೇಶಿಗೆ ಬೇಡ್ಕೊಳ್ಳೋಣ ಬರ್ರಿ. ನೋಡ್ರಿ, ಬಂದೀವಿ ನೋಡ್ರಿ ಗಂಟಿ ಗಣಪಗೆ. ಬರ್ರಿ, ದರ್ಶನ ಮಾಡೋಣ. ಅಲ್ಲಿಂದ ಒಳಗೆ ಬಂದಿರಿ. ಒಳಗೆ ಬಂದಮೇಲೆ ಸ್ವಲ್ಪ ಮುಂದ್ಗಡೆ ಹೋಗಿ ವಿಡಿಯೋ ಮಾಡಕತ್ತಿದ್ದೆ. ಬಟ್ ಫೋನ್ ಅಲೌಡ್ ಇಲ್ಲ ಅಂತಂದು ಹೇಳಿದ್ರು. ಹಾಗಾಗಿ ದೂರ ನಿಂತು ವಿಡಿಯೋ ಮಾಡಿದೆ. ದೂರ ನಿಂತು ಮಾಡಿದ್ರೆ ಅಲೌಡ್ ಐತ್ರಿ. ಬಟ್ ಹತ್ತಿರದಿಂದ ದರ್ಶನಕ್ಕೆ ಅಂತ ಪಾಳೆ ಹಚ್ಚಿದ ಮ್ಯಾಗ ಅಲ್ಲಿ ನೀವು ಫೋಟೋ ತೆಗೆಯೋದಾಗಲಿ ವಿಡಿಯೋ ಮಾಡೋದಾಗಲಿ ಮಾಡಿದ್ರೆ ಅಲ್ಲಿ ಫೋನ್ಗಳು ಕಸ್ಕೊಂತಾರೆ. ಹಾಗಾಗಿ ದೂರಿಂದ ಮಾಡಿದೆ. ವಿಘ್ನೇಶ್ವರ, ಎಲ್ರಿಗೂ ಒಳ್ಳೇದು ಮಾಡು, ಎಲ್ರಿಗೂ ಚೆನ್ನಾಗಿ ನೋಡ್ಕೊ. ಜೈ ವಿಘ್ನೇಶ್ವರ. ಗಂಟಿ ಗಣಪದಿಂದ ಡೈರೆಕ್ಟ್ ನಾವು ಬಂದಿದ್ದು ಕುಕ್ಕೆ ಸುಬ್ರಹ್ಮಣ್ಯಗೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ಗುಟ್ಲೆ ನೋಡಿದೆ, ಫುಲ್ ರಶ್ ಇತ್ತು. ಅಲ್ಲಿ ಒಬ್ರು ಕೇಳಿದೆ, 8:30ಗೆ ಕ್ಲೋಸ್ ಆಗ್ತೈತಿ ದೇವಸ್ಥಾನ ಅಂತ ಹೇಳಿದ್ರು. ಹಾಗಾಗಿ ಗಾಡಿನ ಕಾರ್ ಪಾರ್ಕ್ ಮಾಡಿ ಇಮ್ಮಿಡಿಯೇಟ್ಲಿ ಒಳಗಡೆ ಹೋಗಿ ದರ್ಶನ ಮಾಡಿದೆ. ಫಸ್ಟ್ ದರ್ಶನ ಮಾಡಿ ಬರೋಣ. ದರ್ಶನ ಮಾಡಕ್ಕಂತಂದು ಒಳಗೆ ಹೊಂಟಿದ್ದೆ, ಅಷ್ಟಂದ್ರಾಗ ಪಾಲ್ಕಿ ಬಂತು. ಕುಕ್ಕೆ ಸುಬ್ರಹ್ಮಣ್ಯ ಇಲ್ಲೇ ದರ್ಶನ ಕೊಟ್ಟ ನನಗೆ. ಹಾಗಾಗಿ ಪಾಲ್ಕಿನ ಎಷ್ಟು ಚಂದ ಮಾಡಿದಾರೆ ನೋಡ್ರಿ, ಎರಡು ಕಣ್ಣು ಸಾಲದ. ಬಟ್ ನಮ್ಮ ಪುಣ್ಯ, ದರ್ಶನ ಟೈಮಿಗೆ ನಾವು ಬಂದ್ವಿ. ಈ ಪುಣ್ಯ ನಮಗೆ ಸಿಕ್ತು. ಹಾಗಾಗಿ ಈ ವಿಡಿಯೋ ಯಾರ್ಯಾರು ನೋಡಿರಿ, ಬಟ್ ಎಲ್ರಿಗೂ ಒಳ್ಳೇದಾಗಲಿ. ಜೈ. ಕುಕ್ಕೆ ಸುಬ್ರಹ್ಮಣ್ಯದಾಗ ಸ್ಟೇ ಮಾಡಿಕೊಂಡು ಅವತ್ತು ಅಲ್ಲಿ ಸ್ಟೇ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಪ್ಲ್ಯಾನ್ ಇತ್ತು ರೀ ಡೈರೆಕ್ಟ್ ಹುಬ್ಳಿಗೆ. ಹಾಗಾಗಿ ಅಲ್ಲಿಂದ ಲೇಟಾಗಿ ಎದ್ದು ಒಂದು ಸ್ವಲ್ಪ ನಾಷ್ಟ ಗೀಷ್ಟ ಮಾಡಿಕೊಂಡು 10:30 11 ಗಂಟೆ ಮೇಲೆ ಬಿಟ್ಟಿವಿ ರೀ. ಅಲ್ಲಿಂದ ಬಿಟ್ಟ ಮೇಲೆ ಇವು ಕರ್ವಿಂಗು ಘಾಟ್ ಸೆಕ್ಷನ್ಗಳೆಲ್ಲ ಮುಗಿಸ್ಕೊಂಡು ನಾವು ಮೇನ್ ರೋಡಿಗೆ ಬರೋಕೆ ಸ್ವಲ್ಪ ಟೈಮ್ ಹಿಡಿತು. ಹಾಗಾಗಿ ಕಸ್ಟಮರ್ಗೆ ಟರ್ನಿಂಗ್ ಆಗಿ ಬರಲಿಲ್ಲ. ಹಾಗಾಗಿ ಟರ್ನಿಂಗ್ ಒಳಗೆ ಸ್ವಲ್ಪ ಸ್ಲೋ ಹೊಡ್ಕೊಂಡು ಬಂದೀವಿ ರೀ. ಬನ್ನಿರಿ ಹೋಗೋಣ ಅಂತ ಸುಬ್ರಹ್ಮಣ್ಯ ಬಿಟ್ಟಿವ್ರಿ. ಡೈರೆಕ್ಟ್ ಕಸ್ಟಮರು ಹುಬ್ಳಿಗೆ ನೋಡಪ್ಪ ಸ್ಟಾಪ್, ಎಲ್ಲಿ ನಿಂದ್ರಸಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು. ಬಟ್ ಆನ್ the ವೇದಾಗ ಮುರುಡೇಶ್ವರ ರೀಚ್ ಆದ್ರೆ ನಮ್ಗೆ ಮುರುಡೇಶ್ವರ ಟಚ್ ಆಯ್ತಲ್ಲ, ಹಾಗಾಗಿ ಮುರುಡೇಶ್ವರಕ್ಕೆ ಹೋಗೋಣಪ್ಪ, ಮುರುಡೇಶ್ವರ ನೋಡ್ಕೊಂಡು ಜಲ್ದಿ ಬಿಟ್ಬಿಡೋಣ, ಒಂದು 5 ನಿಮಿಷ ಬೀಚ್ದಾಗ ಆಟ ಆಡಿ ಅಂತೇಳಿ ಮತ್ತೆ ಮುರುಡೇಶ್ವರಕ್ಕೆ ಕರ್ಕೊಂಬಂದರು. ಕಸ್ಟಮರ್ ಹೇಳಿದ್ರಿ ಮುರುಡೇಶ್ವರದಾಗ ಒಂದು 5-10 ನಿಮಿಷ ಅಂತೇಳಿ. ಹಾಗಾಗಿ ರಾತ್ರಿನೇ ಆಗ್ಬಿಡುತ್ತೆ. ಹಾಗಾಗಿ ರಾತ್ರಿ ಅಲ್ಲೇ ಊಟ ಗೀಟ ಮಾಡಿಕೊಂಡು 8:30ಗೆ ಬಿಟ್ಟಿವ್ರಿ ಮುರುಡೇಶ್ವರ. 8:30ಗೆ ಮುಟ್ವಿ. ಬಂದ ತಕ್ಷಣ ಕಸ್ಟಮರ್ ಗಾಡ್ಯಾಗ ಹತ್ತಿ ಗುಟ್ಲೆ ಮಲ್ಕೊಂಬಿಟ್ರು. ಹಾಗಾಗಿ ನನಗೂ ಬೋರ್ ಆಗಕತ್ತಿತ್ತು ನೈಟ್ ಜರ್ನಿ. ಹಾಗಾಗಿ ನಾನು ಒಬ್ಬನ ಸಾಂಗ್ ಕೇಳ್ಕೊಂತ ಆರಾಮಾಗಿ ಹಾಡು ಕೇಳ್ಕೊಂತ ಹೊಂಟಿದ್ದೆ ರೀ. ಬಟ್ ನೈಟ್ ಜರ್ನಿ ಅಂತಂದ್ರೆ ಸ್ವಲ್ಪ ಊಟ ಮಾಡಿರ್ತೀವಲ್ಲ, ಸ್ವಲ್ಪ ನಿದ್ದೆ ಬರೋದು ಜಾಸ್ತಿ. ಹಾಗಾಗಿ ಒಂದು ಸ್ವಲ್ಪ ಚಾ ಗೀ ಕುಡ್ಕೊಂತ ಹೊಂಟೀನಿ ರೀ. ಇಂತೂ ಒಂದು ಸ್ವಲ್ಪ ನೈಟ್ ಜರ್ನಿ ಅಂದ್ಮ್ಯಾಲೆ ನಿದ್ದೆ ಬರೋದು ಸಹಜ ರೀ. ನಿದ್ದೆ ಬಂತಂದ್ರೆ ದಯವಿಟ್ಟು ಎಲ್ಲ ಚಾಲಕರು ಸೈಡ್ ಹಚ್ಚಿರಿ. ಒಂದು ತಾಸು ನೀವು ನಿದ್ದೆ ಮಾಡಿದ್ರೆ ಮತ್ತೆ ಸ್ಟ್ರಾಂಗ್ ಆಗ್ತೀರಿ. ಹಾಗಾಗಿ night journey, over night journey ಮಾಡಕ್ಕೆ ಹೋಗ್ಬೇಡ್ರಿ. ಹಂಗೇನ್ರ ನಿದ್ದೆ ಬಂತಂದ್ರೆ ಗಾಡಿ ಸೈಡ್ ಹಚ್ಚಿ ಒಂದು ತಾಸು ಮಕ್ಕೊಂಡು ಆಮೇಲೆ ಎದ್ದು ಗಾಡಿ ಚಾಲೂ ಮಾಡ್ಕೊಂಬರ್ರಿ. ನಾನು ಹಂಗೆ ಮಾಡಿದೆ, ನಿದ್ದೆ ಬರಕತ್ತಿತ್ತು. ಹಾಗಾಗಿ ಒಂದು ತಾಸು ಸೈಡ್ ಹಚ್ಚಿದೆ ಅಂಕೋಲದಾಗ. ಹಚ್ಚಿ ವಾಪಸ್ ನಾನು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಬಂದೆ ರೀ. ಫೋನ್ದಾಗೂ ಸ್ವಲ್ಪ ಚಾರ್ಜ್ ಕಡಿಮೆ ಐತಿ, ಚಾರ್ಜ್ ಆಗೋಲ್ದಾಗೈತಿ. ಹಾಗಾಗಿ ಇನ್ನೊಂದು ತಾಸು ಆಗ್ತೈತೆ ರೀ, ಬೈಪಾಸ್ದಾಗ ಅದೀನಿ, ಹುಬ್ಳಿ ರೀಚ್ ಆಗ್ತೇನೆ.